ಯಾವ ಯಾವ ನೀರಲ್ಲಿ ಮಾಡ್ತಾನೋ ಗೊತ್ತಿಲ್ಲ. ನೀರಲ್ಲೇ ಮೀನ್ ರಾಶಿಯಲ್ಲೇ ಕೂತಿರ್ತಕ್ಕಂಥ ಶನೇಶ್ವರನು ವ್ಯಾಧಿಯನ್ನು ಕೊಡೋದು ಸತ್ಯ. ಮುಂದಿನ ತಿಂಗಳು ಕರೆಕ್ಟಾಗಿ 29ನೇ ತಾರೀಕು ಅಷ್ಟೊತ್ತಿಗೆ ರಾಹು ಕೇತು ಚೇಂಜ್ ಆಗ್ತಾರೆ. 18ನೇ ತಾರೀಕು ಅಷ್ಟೊತ್ತಿಗೆ ಗುರು ಚೇಂಜ್ ಆಗ್ತಾನೆ. 4 ಗ್ರಹಗಳು 3 ತಿಂಗಳಲ್ಲಿ ಚೇಂಜ್ ಆಗೋದ್ರಿಂದ ದಯವಿಟ್ಟು ಎಲ್ರಿಗೂ ಹೇಳ್ತಾ ಇರೋ ಎಚ್ಚರಿಕೆ ಏನಂದ್ರೆ, ಈ ಧರ್ಮರಾಯ ದೇವಸ್ಥಾನದಿಂದ ಧರ್ಮೋ ರಕ್ಷತಿ ರಕ್ಷಿತ. ಯಾರ್ಯಾರು ಧರ್ಮವಾಗಿರ್ತೀರಾ, ಯಾರ್ಯಾರು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹಸುಗಳನ್ನ ಸಂರಕ್ಷಣೆ ಮಾಡ್ತೀರಾ, ಅದಕ್ಕೆ ಭಾರತ ದೇಶವನ್ನ ಹಸು ಸಂರಕ್ಷಣಾ ವೇಷವಾಗಿರ್ತಕ್ಕಂಥ ಯಾವ್ದಾದ್ರು ಇದ್ರೆ ಅದು ಭಾರತ ದೇಶ ಮಾತ್ರ. ಅದಕ್ಕೆ ಗೋ ರಕ್ಷಾ ಕೇಂದ್ರ ಅಂತ ಹೇಳಿ ಭಾರತ ದೇಶವನ್ನ ಉನ್ನತ ಸ್ಥಾನದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ತಂದಿಟ್ಟಿರ್ತಕ್ಕಂಥದ್ದು ಬಹಳ ವಿಶೇಷ. ಯೋಗಿ ಆದಿತ್ಯನಾಥ್ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾ ಧರ್ಮವನ್ನು ನಡೆಯುತ್ತೆ. ಧರ್ಮಂ ತಲೈ ಕಾಕುಂ ಅಂತ ತಮಿಳಲ್ಲಿ ವೇದಗಾದೆಯನ್ನು ಇರ್ತಕ್ಕಂಥದ್ದು. ಅದಕ್ಕೆ ನೀವುಗಳು ಇನ್ನು ಒಂದೂವರೆ ವರ್ಷದ ಕಾಲದಲ್ಲಿ ಮೋದಿ ರಾಜೀನಾಮೆ ಕೊಡ್ತಕ್ಕಂಥದ್ದು ಅಥವಾ ವಿಶೇಷವಾಗಿ ಬಿಟ್ಟು ಹೋಗ್ತಕ್ಕಂಥದ್ದು, ಯಾಕಂದ್ರೆ ವೈರಾಗ್ಯ ಬಂದ ಮೇಲೆ ಏನೂ ಮಾಡೋಕ್ಕಾಗಲ್ಲ. ಇನ್ನು ಉಳಿದಿರ್ತಕ್ಕಂಥ ರಾಜ್ಯನ ಆಳ್ತಕ್ಕಂಥದ್ದು, ದೇಶವನ್ನು ಆಳ್ತಕ್ಕಂಥದ್ದು ಮುಂದಿನ ಸನ್ಯಾಸಿ ಅಂತ ಹೇಳಿ ಇದು ವಿಶೇಷತೆ.